ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಶನಿವಾರದ ಶುಭಾಶಯಗಳನ್ನ ತಿಳಿಸಿದ ಎಲ್ಲರಿಗೂ ಪ್ರತಿಯೊಂದು ದಿನದಂತೆ ಈ ದಿನನೂ ಎಲ್ಲರಿಗೂ ಶುಭ ಆಗಲಿ, ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಈಗ ಹಾವೇರಿ ಪ್ರಕರಣ ಅಂತಲೇ ತಗೊಂಡ್ರೆ, ಈಗ ಎಲ್ಲದಕ್ಕೂ ಮಾತಾಡ್ತಾರಲ್ಲ, BJP ಬಗ್ಗೆ ಆಗಲಿ, JDS ಬಗ್ಗೆ ಆಗಲಿ, ಕೋಮುವಾದಿ ಅದು ಇದು ಅಂತ ಎಲ್ಲ ಹೇಳ್ತಾರಲ್ಲ, ಈಗೆಲ್ಲಪ್ಪ ಹೋಗಿದೆ ಹಾಳಾಗಲ್ಲ. ದೇವನೂರು ಮಹಾದೇವ ಅವರೇ, ನಾವು ನಿಮ್ಮನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನಾನಂತೂ ಬಿಡೋದಿಲ್ಲ. ನೀವು ಯಾವಾಗ ಹಾಳಾಗಲ್ಲ ಅಂತ ಬರೆದ್ರಿ RSSದು, ಹೌದು ಅವ್ರಿರೋದೇ ಹಂಗೆ, ಅವ್ರಿದೆ ಅದು. ಈಗ ನಮಗೂ ಆಗಲ್ಲ, RSS ಆಗಲ್ಲ ಅಂದರೆ ಐಡಿಯಾಲಜಿ ಬೇರೆ ಇರುತ್ತೆ, ಗೌರವ ಕೊಡ್ತೀವಿ. ಸೊ ಈಗೆಲ್ಲ ಹೋಗಿದ್ದೀರಾ, ಬಂದು ಮಾತಾಡಿ ಆಯಿತಾ. ಸೊ 4,500 ಕೋಟಿ ಬಜೆಟ್ ಮಂಡಿಸಿದ್ರಲ್ಲ ಬರೀ ಮುಸ್ಲಿಮ್ಸ್ಗೆ ಅಂತ. ಬೇರೆ ಈಗ ನಿಮ್ಮಲ್ಲಿ ನಿಮಗೆ ಕಾನ್ಸ್ಟಿಟ್ಯೂಷನ್ ಪ್ರಕಾರನೇ ರಿಸರ್ವೇಷನ್ ಕೊಟ್ಬಿಟ್ಟಿದ್ದಾರೆ. So you are safer side. What about other? ಈಗ ನನ್ನ ಪ್ರಕಾರ ಸಾಮಾಜಿಕ ನ್ಯಾಯ ಒಬ್ಬ ಮನುಷ್ಯನಿಗೆ ಯಾವಾಗ ದೊರೆಯುತ್ತೆ ಅಂದರೆ, ಅವನಿಗೆ ನೀವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಧೈರ್ಯನ ತುಂಬಿದಾಗ ದೊರೆಯುತ್ತೆ. ಸಾಮಾಜಿಕವಾಗಿ ಇವಾಗ ಏನಿಲ್ಲ, ಎಲ್ಲರಿಗೂ ಧೈರ್ಯ ತುಂಬುತ್ತೆ. ಈಗ ಉದಾಹರಣೆಗೆ ನಾನು ಒಕ್ಕಲಿಗ, ನನಗೇನೂ ಇರಲ್ಲ, ನಾನು ತುಂಬ ಬಡವಾಗಿರ್ತೀನಿ. ನಾನು ಒಕ್ಕಲಿಗ ಆಗಿ ಹುಟ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ನನಗೆ ಏನೂ ಫೆಸಿಲಿಟೀಸ್ ಇಲ್ಲದೆ, ಏನೂ ರಿಸರ್ವೇಷನ್ ಇಲ್ಲದೆ ಹೆಂಗೆ? ಇಲ್ಲ, ಎಲ್ಲರಿಗೂ ತೆಗೀರಿ ನೀವು ರಿಸರ್ವೇಷನ್ನ. ಇದನ್ನೇ ನಾನು ಹೇಳ್ತಿರೋದು. ಸಂವಿಧಾನ must be change and reservation give to every one as a socio economic process ಅಂತ ಆಯಿತಾ. ಈಗೆಲ್ಲಪ್ಪ ಹೋಗಿದೆ, ಅದಿರಲಿ ಆಯ್ತು, ಅದೊಂದು ಕಡೆ ಇಟ್ಬಿಡೋಣ. ಈಗ ಮಾತಾಡ್ಬೇಕಲ್ಲ ನೀವು ದೇವನೂರು ಮಹಾದೇವ್ ಅವರೇ, 4,500 ಕೋಟಿದು ನೀವು ಯಾವುದೂ ಮಾತಾಡ್ತಾ ಇಲ್ಲ. ಪರ್ಮನೆಂಟಾಗಿ ಏನಾರ ಕ್ವಾರಂಟೈನ್ ಆಗ್ಬಿಟ್ಟಿದ್ದೀರಾ, ಏನು ಕತೆ? ಸೊ ಹಿಂಗೆಲ್ಲ ಇರುತ್ತೆ. ಹಾಂ, ಈಗೆಲ್ಲ ಹೋಗಿದ್ದೀರಪ್ಪ ಯಾರೋ BT Lalitha ನಾಯಕ್ರೆ, ಈಗೆಲ್ಲ ಹೋಗಿದ್ದೀರಾ ದಲಿತ ಸಂಘಟನೆಗಳೇ? ಏನೋ ಅಮಿತ್ ಶಾ ಮಾಡ್ದ, ಏನೋ ಹೇಳ್ದ, ಕಡ್ದು ಕಟ್ಟೆ ಹಾಕ್ದ ಅಂತ ಬಂದ್ ಮಾಡಿದ್ದೀರಲ್ಲ, ಈಗ ಹೋಗಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳ್ರಿ ಮಾವಳ್ಳಿ ಶಂಕರ್ ಅವರೇ. ಆಮೇಲೆ ಇವರು ಅಹಿಂದ, ಓಹೋ ನಮ್ಮ ತಟ್ಟೆಗೆ ಕೈಗೆ ಇವಾಗ ಏನು ಕತ್ತರಿಸ್ತೀಯಪ್ಪ, ಯಾರ್ದು ಏನು ಕತ್ತರಿಸ್ತೀಯ, ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸಿ ನಡಿಯಪ್ಪ. ಅವರು ಹಿಂದುಳಿದವರೇ ಆಗಿರ್ಬೋದು, ಜನರಲ್ ಮೆರಿಟ್ಗೆ ಬಂದಿರ್ಬೋದು, ಲಿಂಗಾಯತರೇ ಆಗಿರ್ಬೋದು, SC STನೇ ಆಗಿರ್ಬೋದು. ಮಾನವೀಯ ಮೌಲ್ಯಗಳನ್ನ ಎತ್ತಿಡಿರ್ರಿ. ಮಾತೆತ್ತಿದ್ರೆ ಮಹಿಳಾ ಸಂಘಟನೆಗಳು, ನನ್ನ ಪ್ರಜ್ವಲ್ ರೇವಣ್ಣಂದು ಓಹೋಹೋ ಅಲ್ಲೋಗಿ ನಮ್ಮ ದೇವೇಗೌಡ್ರಿಗೇನು ಈಗೇನಪ್ಪ ಹೇಳ್ತೀಯ ನೀನು ಯಾರಿಗೂ ಹೊಡಿಬೇಡ, ಹೋಗ್ಬಿಟ್ಟು ನ್ಯಾಯ ಕೊಡಿಸು. ಇದೇ ಸಮಾಜವಾದ ಅನ್ನೋಂಥ ಹೇಳೋವಂಥ ಸಿದ್ದರಾಮಯ್ಯನಿಗೆ ಸಮಾಜವಾದ ವಾದ ಹೆಂಗಿರುತ್ತೆ ಏನು ಅಂತ ತಿಳಿ ಹೇಳ್ರಪ್ಪ. ನೀವು ಒಂದು ಕುಂಟು ಒಂದು ಕಿಲ್ಲ ಅಂತ ಅಂದಮೇಲೆ, ಇಲ್ಲ ಕೆಲವ್ರು ಹೇಳ್ತಾರೆ ನೀವೆಲ್ಲರೂ ಪೇಮೆಂಟ್ ಗಿರಾಕಿಗಳು ಅಂತ ಹೇಳ್ತಾರೆ. I am not, ಇದು ನಮಗೆ ಗೊತ್ತಿಲ್ಲ ಅದು, ನಾವು ಹಿಂಗೆ ಚರ್ಚೆ ಮಾಡ್ಬೇಕಾದ್ರೆ ಹೇಳ್ತಾರೆ ಎಲ್ಲ ಕಡೆ, ನಾವು ನೋಡಿಲ್ಲ ಮಾಡಿಲ್ಲ. ಸರಿ, ಅದೆಲ್ಲ ಬೇಡ, ಅದು ಒಂದು ಕಡೆ ಇಟ್ಬಿಡೋಣ. ಇವಾಗ ನಮಗೆ ಆ ಹುಡುಗಿಗೆ ನ್ಯಾಯ ಬೇಕು. ಎಲ್ಲಿ ಹೋಗಿದ್ದೀರಾ ದಲಿತ ಸಂಘಟನೆಗಳೇ?
ಎಲ್ಲೋಗಿದ್ರೆ ಹಿಂದುಳಿದ ವರ್ಗಗಳ ಸಂಘಟನೆಗಳೇ? ಸೋ ಕಾಲ್ಡ್ ಮೇಡಮ್ಮು ನಮ್ಮ ಕುಮಾರಸ್ವಾಮಿ ಎಲ್ಲ ಇವಾಗಲೂ ಅದು ನಾವು ತಪ್ಪಿದ್ದೀವಿ. ಈಗಲೂ ನಾನು ಹೇಳ್ತೀನಿ, ಫ್ರೀ ಕೊಟ್ಟಿರೋದಕ್ಕೆ ಹೆಣ್ಮಕ್ಳು ಹಾದಿ ತಪ್ಪಿದ್ದಾರೆ, ದಾರಿ ತಪ್ಪಿದ್ದಾರೆ ಅಂದರೆ ಅದಲ್ಲ, ಸುತ್ತುತ್ತಾರೆ, ಮಾಡ್ತಾರೆ. ಒಂದು ಗಾದೆ ಮಾತಿದೆ, ಹೆಣ್ಣು ತಿರುಗ್ ಕೆಟ್ಲು, ಗಂಡು ಕುಂತ್ ಕೆಟ್ಟ ಅಂತ. ಇದರಲ್ಲಿ ಹೇಳಿರೋದು. ದಿನ ಬೆಳಗಾದರೆ ಒಂಟು ಬಿಡೋದು ಮಾಡೋದು, ಅದರಿಂದ 1% ಉಪಯೋಗ ಇರ್ಬೋದು, 99% ಬರೀ ಕೆಟ್ಟದೇ ಆಗಿರೋದು. ಸೊ ಅದಿರಲಿ ಒಂದು ಕಡೆ. ಹೇಳಿ ಮೇಡಮ್, ಇವಾಗ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ತುಂಬ ಚೆಂದ ಇರುತ್ತೆ, ಅದೇ ರೀತಿ ಕಾಮನ್ ಸೆನ್ಸ್ ಇರಬೇಕಲ್ವ ನಿಮಗೆ? ಈಗ ಹೋಗಿದ್ದೀರಾ ಅವ್ರ ಮನೆಗೆ, ನೀವು ಸಾಂತ್ವನ ಹೇಳಿದ್ದೀರಾ, ನೀವು ಸುಮೋಟೋ ಕೇಸ್ ಹಾಕಿದ್ದೀರಾ ನೀವು. ಸೊ ಸ್ನೇಹಿತರೆ, ಇದೆಲ್ಲ ದಯವಿಟ್ಟು ಇವೆಲ್ಲದಕ್ಕೂ ಅಂತ್ಯ ಆಡಬೇಕು ಅಂತ ಅಂದರೆ ಬಲಿಷ್ಠವಾದಂಥ ಒಂದು ಸಂವಿಧಾನ ಬರಬೇಕು. ಸೊ ಬರಬೇಕು ಅಂದರೆ ನಮ್ಮ ಜನಪ್ರತಿನಿಧಿಗಳು ಒಳ್ಳೆಯವ್ರು ಆಯ್ಕೆ ಮಾಡಬೇಕು. ದಯಮಾಡಿ ವೋಟ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ಟೈಮು ಯೋಚನೆ ಮಾಡಿ. ಇಂಥ ಒಂದು ಭ್ರಷ್ಟಾಚಾರದ ಸರ್ಕಾರ, ಕೇರ್ಲೆಸ್ ಆದಂಥ ಸರ್ಕಾರನ ಕೆಳಗಿಳಿಸಿ ಅಟ್ಲೀಸ್ಟ್ ಇರೋರಲ್ಲಿ ಉತ್ತಮರನ್ನ ಆಯ್ಕೆ ಮಾಡಿ. ನಮಸ್ಕಾರ.